ಇನ್ನು ಮುಂದಕ್ಕೆ ಸರ್ಕಾರ ಒಂದು ಸುತ್ತೋಲೆ ಹೊರಡಿಸಿದೆ, ಆನ್ಲೈನ್ನಲ್ಲಿ ಅರ್ಜಿಗಳು ಹಾಕ್ಬೇಕಾಗಿರ್ತಕ್ಕಂಥದ್ದು. ಅದಕ್ಕೆ ನಾವು ಸಹಾಯಕವಾಗಿರ್ತೀವಿ. ಮತ್ತೆ ರಾವನ್ನು ರಾವನ್ನು ಕರ್ನಾಟಕ ಒನ್ ಅರ್ಜಿ ಹಾಕೊಳ್ಳೋದಕ್ಕೆ ಒಂದು ವ್ಯವಸ್ಥೆ ಮಾಡ್ಕೊಬೇಕು, ಜನ ತಯಾರಾಗ್ಬೇಕು. ಆನ್ಲೈನಲ್ಲಿ ಆಗೋದ್ರಿಂದ ಏನಪ್ಪ ಅನುಕೂಲ ಅಂದರೆ ಎಲ್ಲರೂ ಅಕೌಂಟಬಲ್ ಇರ್ತಾರೆ. ಹಿಂದೆ ಆದಂಗೆ ಅಷ್ಟು ಟೈಮ್ ಆಗೋದಿಲ್ಲ, ಬೇಗ ಆಗತ್ತೆ. ಮತ್ತು ಅದ್ರ ಜೊತೆಗೆ ನಾವು ನಿರಂತರವಾಗಿ ಈ ಖಾತಾ ಮಾಲೀಕರಿಗೆ, ಸ್ವತ್ತಿನ ಮಾಲೀಕರಿಗೆ ಜಾಸ್ತಿ ತಡ ಮಾಡದೆ ಆದಷ್ಟು ಬೇಗ ಈ ಖಾತಾಗಳನ್ನು ಕೊಡೋದು ಒಂದು ಪ್ರಯತ್ನದಲ್ಲಿ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲದೆ ಹೋದರೂ ಕೂಡ ನಾವು ಸಾಕಷ್ಟು ಬೇಗ ವಿಲೇವಾರಿ ಮಾಡಿದ್ದೇವೆ. ನಮ್ಮ ಪ್ರಕಾರ ನಾವು ಹತ್ತು ಹನ್ನೆರಡು ದಿನ, ಹದಿನೈದು ದಿನ ಅಂತ ಅಂದ್ಕೊಂಡ್ರು ಅನೇಕ ತಾಂತ್ರಿಕ ಕಾರಣಗಳಿಂದ ಸಾಧ್ಯ ಆಗಿಲ್ಲ. ಈಗ ಜನಹಿತ ಒಂದಷ್ಟು ದಿನ ಲಾಗಿನ್ನು ಇದು ಸರಿ ಸಾಫ್ಟ್ವೇರ್ ಪ್ರಾಬ್ಲಮ್ ಆಗಿತ್ತು. ಮತ್ತು ಈಗ ಸರ್ವರ್ ಏನಾದರೂ ಹೆಚ್ಚು ಕಮ್ಮಿ ಆದರೆ ಒಂದೊಂದು ದಿನ ಮೂರು ದಿನ, ನಾಲ್ಕು ದಿನ, ಐದು ದಿನ ಪ್ರಾಬ್ಲಮ್ ಆಗ್ಬಿಡುತ್ತೆ, ಅದು ರಾಜ್ಯದಾದ್ಯಂತ. ಹಾಗಾಗಿ ಕೆಲವು ನಾವು ಅಂದ್ಕೊಂಡಿದ್ದಕ್ಕಿಂತ ಒಂದು ಸ್ವಲ್ಪ ವ್ಯತ್ಯಾಸ ಆಗಿದ್ದರೂ ಕ್ಷಮೆಯನ್ನು ಕೋರ್ತಾ, ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಸಾಕಷ್ಟು ಬೇಗ ಜನರಿಗೆ ಸವಲತ್ತುಗಳನ್ನ ಒದಗಿಸೋ ನಿಟ್ಟಿನಲ್ಲಿ ನಾವು ಕ್ರಮ ಕೈಗೊಳ್ತೀವಿ ಅಂತ ಸಂದರ್ಭದಲ್ಲಿ ಹೇಳಿ, ಚಾಮುಂಡೇಶ್ವರಿ ಕರಗ, ಬನ್ನಿ ಮಹಾಂಕಾಳಮ್ಮನವರ ಕರಗ, ಇದ್ರ ಪ್ರಯುಕ್ತ ನಾವು ಮೊನ್ನೆ ತುರ್ತು ಸಭೆ ಕರೆದಿದ್ವಿ. ಸುಮಾರು ಒಂದು ಲಕ್ಷ, ಒಂದೂವರೆ ಲಕ್ಷಕ್ಕೂ ಹೆಚ್ಚು ಜನ ಹೊರಗಡೆ ಊರುಗಳಿಂದ ಬರ್ತಾರೆ. ಆಮೇಲೆ ಸುಮಾರು ಒಂಬತ್ತು ಕರಗಗಳು ನಡೀತವೆ. ಹಾಗಾಗಿ ನೆಂಟರಿಷ್ಟರು ಮತ್ತು ಪ್ರತಿಯೊಬ್ಬ ಮನೆಯವರು ಕೂಡ ದೇವಸ್ಥಾನಗಳಿಗೆ ವಿಸಿಟ್ ಮಾಡ್ತಕ್ಕಂಥದ್ದು ಇದೆಲ್ಲ ವಾಡಿಕೆ. ಹಾಗಾಗಿ ಜನರಿಗೆ ಅನಾನುಕೂಲ ಆಗಬಾರ್ದು ಅಂತೇಳಿ ಎಲ್ಲೆಲ್ಲಿ ರಸ್ತೆಗಳು ನಮ್ಮ ಈ ಒಂದು ನೀರು ಜೆ ಜೆ ಎಂ ಸ್ಕೀಮ್ ನಡಿನಲ್ಲಿ ಒಂದು ವರ್ಷದಿಂದ ಎರಡು ವರ್ಷದಿಂದ ಏನು ಸಮಸ್ಯೆ ಆಗಿತ್ತೋ ಆ ರೀತಿ ಅನಾನುಕೂಲ ಆಗಬಾರ್ದು ಸಾರ್ವಜನಿಕರಿಗೆ ಅಂತೇಳಿ ನಾವು ಒಂದು ತುರ್ತು ಸಭೆಯನ್ನು ಕರೆದು ನಮ್ಮ ಕೌನ್ಸಿಲಿಂದ ಅಪ್ರೂವಲ್ ತಗೊಂಡು ನಾವು ಎಲ್ಲೆಲ್ಲಿ ಓಡಾಡೋದಕ್ಕೆ ಸಾಧ್ಯ ಇಲ್ಲದೆ ಇರುವಂಥ ಸ್ಥಳಗಳಲ್ಲಿ ತಾತ್ಕಾಲಿಕವಾಗಿ ಅನುಕೂಲ ಮಾಡಬೇಕು ಅಂತೇಳಿ ನಾವು ಈಗಾಗಲೇ ಒಂದು ನಮ್ಮ ಇಂಜಿನಿಯರಿಂಗ್ ತಾಂತ್ರಿಕ ಶಾಖೆಗೆ ಸೂಚನೆಯನ್ನು ಕೊಟ್ಟಿದ್ದೀವಿ. ಸೊ ಆಲ್ಮೋಸ್ಟ್ ಇಡೀ ರಾಮನಗರದಲ್ಲಿ ಎಲ್ಲ ಕಡೆ ಈಗಾಗಲೇ ಇವತ್ತು ನಾಳೆಯಿಂದ ಕೆಲಸಗಳು ಪ್ರಾರಂಭ ಆಗ್ತವೆ. ಅಂದರೆ ತಾತ್ಕಾಲಿಕವಾಗಿ ವೆಟ್ ಮಿಕ್ಸ್ ಹಾಕೋ ಕಡೆ ವೆಟ್ ಮಿಕ್ಸು ಮತ್ತು ಎಲ್ಲೆಲ್ಲಿ ಯು ಎ ಡಿ ಎಫ್ನಲ್ಲಿ ಕೆಲಸ ತಗೊಂಡು ಅರ್ಧಂಬರ್ಧ ಆಗಿರೋ ಕಡೆ ನಾವು ಪೂರ್ತಿ ಮುಗಿಸ್ತೀವಿ. ಎಲ್ಲೇ ರೋಡ್ಗಳು, ಕಾಂಕ್ರೀಟ್ ರೋಡ್ಗಳು ಈಗಾಗಲೇ ಕೆಲಸ ಪ್ರಗತಿಯಲ್ಲಿ ಇರ್ತಕ್ಕಂಥದ್ದು. ಮಿಕ್ಕಿದ ಕಡೆ ಎಲ್ಲ ನಾವು ವೆಟ್ ಮಿಕ್ಸ್ ಹಾಕೋದ್ರ ಕಡೆ ಅಥವಾ ಮಣ್ಣು ಹಾಕೋ ಗುಂಡಿಗಳು ಮುಚ್ಚೋದು, ಜನರಿಗೆ ಓಡಾಡೋದಕ್ಕೆ ಅನುಕೂಲ ಮಾಡೋದಕ್ಕೆ ಎಲ್ಲ ರೀತಿಯ ಒಂದು ಕೆಲಸಗಳನ್ನು ಮಾಡಬೇಕಂತೇಳಿ ಹೀಗಾಗಿ ನಮ್ಮ ಎಂಜಿನಿಯರಿಂಗ್ ಸೆಕ್ಷನ್ ಕೊಟ್ಟಿದ್ದೇವೆ. ಈಗಾಗಲೇ ಕೆಲಸ ಇವತ್ತು ನಾಳೆಯಿಂದ, ಇವತ್ತು ಈಗಾಗಲೇ ಚಾಮುಂಡೇಶ್ವರಿ ದೇವಸ್ಥಾನದ ಮುಂದೆ ಕಾಂಕ್ರೀಟ್ ಶುರು ಆಗಿದೆ ನಮ್ಮ ಹದಿನೇಳನೇ ವಾರ್ಡಲ್ಲಿ. ಮತ್ತು ಎಲ್ಲೆಲ್ಲಿ ಈಗ ನಮ್ಮ ಇದು ಇವತ್ತು ಮೋಸ್ಟ್ಲಿ ನಮ್ಮ ಬಾಲ್ಗಿರಿ ಮೇನ್ ರೋಡ್ನಲ್ಲಿ ಎಲ್ಲ ಕಡೆ ಕೂಡ ಕೆಲಸಗಳು ಪ್ರಾರಂಭ ಆಗ್ತದೆ.
ಹಾಗಾಗಿ ಜನ ನೆಮ್ಮದಿಯಿಂದ ದೇವಸ್ಥಾನಗಳಿಗೆ ಹೋಗಿ ಬರೋದಕ್ಕೆ ಮತ್ತು ಒಂದು ನೆಮ್ಮದಿಯಾಗಿ ಸಂತೋಷವಾಗಿ ಹಬ್ಬವನ್ನು ಆಚರಿಸಲಿ ಅಂತೇಳಿ ನಗರಸಭೆ ಕಟಿಬದ್ಧವಾಗಿದೆ. ಮುಂದಿನ ದಿನಗಳಲ್ಲಿ ಈ ಎರಡೂ ಹಬ್ಬಗಳಿಗೂ ಕೂಡ ಒಳ್ಳೆಯದಾಗಲಿ ಅಂತ ಆಶಿಸ್ತಾ ನಮ್ಮ ಮಾತುಗಳನ್ನು ಮುಗಿಸ್ತೀವಿ. ಸ್ಪಂದನ ಒಂದು ಎಮ್ ಎಲ್ ಎ ಅವರು ಒಂದು ಜನಸ್ಪಂದನ ಜನಸ್ಪಂದನ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಅವತ್ತು ಕೂಡ ಸುಮಾರು ಒಂದು ಇನ್ನೂರೈವತ್ತು ಇನ್ನೂರ ಅರವತ್ತು ಕಂಪ್ಲೇಂಟ್ಸ್ ಬಂತು. ಇನ್ನೂರೈವತ್ತು ಇನ್ನೂರ ಅರವತ್ತು ಕಂಪ್ಲೇಂಟ್ಸಲ್ಲಿ ಇನ್ನೂರ ನಲವತ್ತು ಇನ್ನೂರ ನಲ್ವತ್ತರಿಂದ ನಲವತ್ತ್ಮೂರು ಸೈಟ್ಗೆ ಅರ್ಜಿ ಹಾಕ್ತವು. ಇನ್ನು ಹದಿಮೂರು ಹದಿನಾಲ್ಕು ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಹೇಳಿದ್ದಾರೆ, ಜನ ಗಮನಕ್ಕೆ ತಂದಿದ್ದಾರೆ. ಅದನ್ನು ಪರಿಹರಿಸೋ ನಿಟ್ಟಿನಲ್ಲಿ ನಾವು ಈಗಾಗಲೇ ನಮ್ಮ ಅಧಿಕಾರಿ ವರ್ಗಕ್ಕೆ ಸೂಚನೆ ಕೊಟ್ಟಿದ್ವಿ. ಹಾಗಾಗಿ ನಾವು ಇನ್ನೊಂದು ಈ ಸಂದರ್ಭದಲ್ಲಿ ಮತ್ತೊಮ್ಮೆ ನಾನು ಜನರಿಗೆ ಕ್ಷಮೆನೇ ಕೋರಬೇಕು. ಯಾಕಂದರೆ ನಾವು ನಾವೇನು ಸ್ಟಾರ್ಟಿಂಗ್ನಲ್ಲಿ ಒಂದು ಮೂರ್ನಾಲ್ಕು ತಿಂಗಳಲ್ಲಿ ಸ್ವಚ್ಛವಾಗಿ ಇಟ್ವೋ ಅದು ಈಗ ಆಲ್ಟರ್ನೇಟಿವ್ ಡೇನಲ್ಲಿ ಎತ್ತಾ ಇದ್ದಾರೆ. ನಾವು ಈಗ ಈಗ ಚಾಮುಂಡೇಶ್ವರಿ ಕರಗ ಅದು ಮುಗಿಯೋದಾದ್ಮೇಲೂ ಕೂಡ ಈಗ ನಿನ್ನೆ ನಾವು ಒಂದು ಅಧಿಕಾರಿಗಳ ಸಭೆ ಕರೆದು ರಸ್ತೆಗಳಲ್ಲಿ ಕಸ ಬೀಳಬಾರ್ದು ಅಂತೇಳಿ ಸೂಚನೆ ಕೊಟ್ಟಿದ್ದೇವೆ. ಅದು ಕೂಡ ಆದಷ್ಟು ಸ್ವಚ್ಛತೆ ಯಥಾ ಪ್ರಕಾರ ಹಿಂದೆ ಯಾವ ರೀತಿ ಇತ್ತೋ ಅದನ್ನ ಆ ನಿಟ್ಟಿನಲ್ಲಿ ಇರೋದಕ್ಕೆ ಪ್ರಯತ್ನವನ್ನ ಮಾಡ್ತೀವಿ. ಹಾಗಾಗಿ ಸ್ವಲ್ಪ ಅನಾನುಕೂಲ ಆಗಿತ್ತು ಮಧ್ಯ, ಅದು ಕಳೆದ ಬಾರಿ ಕೂಡ ನಾವು ಜನರ ಕ್ಷಮೆ ಕೇಳಿದ್ವಿ, ಈ ಬಾರಿ ಕೂಡ ಕ್ಷಮೆ ಯಾಚಿಸ್ತಾ ಮುಂದಿನ ದಿನಗಳಲ್ಲಿ ನಾವು ಸಾಕಷ್ಟು ಅದನ್ನ ಸುಧಾರಣೆ ಮಾಡಿಕೊಂಡು ಇನ್ನೂ ಹೆಚ್ಚು ನಾವೇನು ಸ್ಲೋಗನ್ ಹಾಕೊಂಡಿದ್ದೀವಿ ಸ್ವಚ್ಛ ರಾಮನಗರ ಅಂತ, ಸ್ವಚ್ಛ ರಾಮನಗರದ ಕಡೆ ಸಂಕಲ್ಪ ಮಾಡಿದ್ದೀವಿ. ಅದನ್ನ ಮಾಡೋದಕ್ಕೆ ಎಲ್ಲ ರೀತಿ ಕ್ರಮಗಳನ್ನು ಕೈಗೊಳ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ.